ನಮಸ್ಕಾರ ನನ್ನ ರೈತ ಬಾಂಧವರಿಗೆ. ಇಲ್ಲಿ ಜೈ ಜಿನೇಂದರ್ ಹೈಟೆಕ್ ನರ್ಸರಿ ಘಟಪ್ರಭಾ ಗೋಕಾಕ್ ರೋಡಲ್ಲಿ ಅರಬಾಮಿದಲ್ಲಿ ಇರುವಂತಕ್ಕಂಥ ನರ್ಸರಿ ತೋರಿಸ್ತಾ ಇದ್ದೀನಿ. ಹ್ಞೂ ಬೀಜ ಸಸ್ಯ ಸಿಗುವಂಥ ನರ್ಸರಿ ಬಗ್ಗೆ ತಮಗೆ ಮಾಹಿತಿ ಹೇಳ್ತಾ ಇದ್ದೀನಿ. ಬನ್ನಿ ಈಗ ಹೋಗೋಣ ಒಳಗಡೆ. ಯಾವ ರೀತಿ ಅವರು ಸಸ್ಯಗಳನ್ನು ನಾಟಿ ಮಾಡಿದ್ದಾರೆ ನೋಡೋಣ. ಇದು ನೋಡಿರಿ, ಇವರಲ್ಲಿ ಹಸಿ ಮೆಣಸಿನ್ಕಾಯಿ ತರು ಸಿಗುತ್ತೆ. ಹಸಿ ಮೆಣಸಿನ್ಕಾಯಿ ತರು ಒಳ್ಳೆ ಬೆಳೆಸ್ತಕ್ಕಂಥ ನಾಟಿ ಮಾಡಿರ್ತಕ್ಕಂಥ ತರು ಇದೆ ಇಲ್ಲಿ. ಇಲ್ಲಿ ನೋಡಿ ನನ್ನ ರೈತ ಬಾಂಧವರೇ, ಸ್ನೇಹಿತರೆ, ನರ್ಸರಿಯಲ್ಲಿ ಯಾವ್ಯಾವ ತರು ಸಿಗುತ್ತೆ ಅಂತ ಅವ್ರಿಗೆ ತೋರಿಸ್ತಾ ಇದ್ದೀನಿ ನಿಮಗೆ. ಇಲ್ಲಿ ಟಮಾಟಿ ತರು ಇದೆ, ಮೆಣಸಿನ ತರು ಇದೆ, ಹ್ಞೂ ಬದನೆಕಾಯಿ ತರು ಇದೆ. ಪ್ರತಿಯೊಂದು ತರು ಇವರ ಹತ್ತಲ್ಲಿ ಸಿಗುತ್ತೆ. ಒಳ್ಳೆಯ ಲಾಭ ಪಡೆಯುವಂಥ ಸಸ್ಯಗಳನ್ನು ನಾಟಿ ಮಾಡ್ತಾರೆ ಅವರು. ಹಾಂ, ಒಳ್ಳೆ ಅಂದರೆ ಏನಪ್ಪ ಅಂದರೆ ರಿಸಲ್ಟ್ ಸಿಗುವಂಥ ಸಸ್ಯಗಳನ್ನು ನಾಟಿ ಮಾಡ್ತಾರೆ. ತೋರಿಸ್ತಾ ಇದ್ದೀನಿ ನೋಡಿರಿ ನಿಮಗೆ ಎಲ್ಲ. ಮುಂದೆ ಬನ್ನಿರಿ, ಹಂಗೆ ತೋರಿಸ್ತೀನಿ, ನೋಡ್ತಾ ಹೋಗೋಣ ಬನ್ನಿರಿ ಅಲ್ಲಿ ಮಠ ಏನೇನು. ಇಲ್ಲಿ ನೋಡಿರಿ, ಇವ ಹಸಿ ಮೆಣಸಿನ್ಕಾಯಿ ತರು ಐತ್ರಿ, ಟಮಾಟಿ ತರು ಇದೆ, ಬದನೆ ತರು ಇದೆ. ಪ್ರತಿಯೊಂದು ತರುಗಳು ಇವರಲ್ಲಿ ಅವೈಲೇಬಲ್ ಅದಾವ. ಇದು ನೋಡ್ರಿ, ಈಗ ಸಣ್ಣಂಗೆ ಬೆಳೆ ಆಗ್ತಾವೆ ಇವ ತರು. ಈಗ ನಾಟಿ ಸ್ಟಾರ್ಟ್ ಐತಿ ಥರದ ನೋಡ್ರಿ. ಬದನೆಕಾಯಿ ತರು ನೋಡ್ರಿ, ಅದ ಬದನೆಕಾಯಿ ತರು ಏನೈತೆ. ಒಳ್ಳೆ ರಿಸಲ್ಟ್ ಸಿಗುವಂಥ ಸಸ್ಯ ಬೆಳೆಸ್ತಾರೆ ಇವ್ರು. ಹ್ಞೂ ಒಳ್ಳೆ ರಿಸಲ್ಟ್ ಸಿಗಬೇಕು, ಒಳ್ಳೆ ಲಾಭ ಆಗಬೇಕು ರೈತರಿಂದ. ಅದರಿಂದ ಸಸ್ಯಗಳನ್ನು ಲಾಸ್ ಆಗಬಾರ್ದು, ಆ ರೀತಿ ಇವ್ರು ಬೆಳೆಸ್ತಾರೆ ನೋಡಿ. ಒಳ್ಳೆ ರಿಸಲ್ಟ್ ಬರಬೇಕಾದ್ರೆ ಉತ್ತಮವಾದ ಸಸ್ಯ ನಾಟಿ ಮಾಡಬೇಕಾಗತ್ತೆ. ಇವ್ರೇನು ಮಾಡ್ತಾರೆ, ರೈತರಿಗೆ ಒಳ್ಳೆಯದಾಗಲಿ, ನಮ್ಮ ಸಸ್ಯಗಳಿಂದ ಒಳ್ಳೆಯ ಲಾಭ ಪಡೀಲಿ ಅನ್ನೋ ಉದ್ದೇಶದಿಂದ ಒಳ್ಳೆಯ ಸಸ್ಯಗಳನ್ನ ನಾಟಿ ಮಾಡಿ ಸೇಲಿಂಗ್ ಮಾಡ್ತಿರ್ತಾರೆ. ಚಾನಲ್ ಸಬ್ಸ್ಕ್ರೈಬ್ ಆದ ಎಲ್ಲ ನನ್ನ ರೈತ ಬಾಂಧವರಿಗೆ ಒಂದು ಮಾಹಿತಿ ತಿಳಿಸ್ತಾ ಇದ್ದೀನಿ. ಬನ್ನಿರಿ ಹೋಗೋಣ, ಹಂಗೆ ನೋಡ್ಕೊಂತ ಹೋಗೋಣ ಬರ್ರಿ. ಹ್ಞೂ ಈ ನರ್ಸರಿ ಒಳಗೆ ಯಾವ್ಯಾವ ರೀತಿಯ ಸಸ್ಯಗಳು ಇರ್ತಾವೆ, ಯಾವ್ಯಾವ ರೀತಿಯವರ ಬೆಳೆಸ್ತಾರೆ, ಏನೇನು ಸಿಗುತ್ತೆ ಅನ್ನೋದು ಎಲ್ಲ ತೋರಿಸ್ತಾ ಇದ್ದೀನಿ ನೋಡಿರಿ. ನನ್ನ ಆತ್ಮೀಯ ನನ್ನ ರೈತ ಬಾಂಧವರಿಗೆ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ ನನ್ನ ಸ್ನೇಹಿತರಿಗೆ ಅವ್ರಿಗೊಂದು ಮಾಹಿತಿ ಕೊಡ್ತಾ ಇದ್ದೀನಿ, ನಾನು ತಿಳಿಸ್ತಾ ಇದ್ದೀನಿ. ಈ ಜಾಗದಲ್ಲಿ ಈ ಈ ರೀತಿಯ ಸಸ್ಯ ಸಿಗುತ್ತೆ, ತಾವು ಕೂಡ ಇದರಿಂದ ಲಾಭ ಪಡೀರಿ ಅನ್ನೋ ಉದ್ದೇಶದಿಂದ. ಇಲ್ಲಿ ನೋಡ್ರಿ, ಈಗ ಸಸ್ಯ ನಾಟಿ ಮಾಡೋ ಕೆಲಸ ಇದೆ, ಕೆಲಸ ಸ್ಟಾರ್ಟ್ ಇದೆ. ಅಕ್ಕವರೊಬ್ಬರು ಕೆಲಸ ಮಾಡ್ತಾ ಇದ್ದಾರೆ ನೋಡಿ.
ಟ್ರೇಗಳಲ್ಲಿ ಬೀಜಗಳನ್ನು ಹಾಕಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಇವು ಯಾವ ತರುದವ್ರು ಯಾಕ?
ಇವು ರೀ ಟೊಮ್ಯಾಟೊ ಅದಾವ.
ಇದು ಟಮಾಟಿ ತರು ಇದೆ. ಈಗ ನೀವು ಯಾವ ತರು ಹಾಕೋಕೆ ಸ್ಟಾರ್ಟ್ ಮಾಡಿದ್ದಾರೆ?
ಟಮಾಟೊನ ರೀ.
ಟಮಾಟಿ ತರು ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಅವರು. ಬೀಜ ಹಾಕಿ ಸಸ್ಯ ನಾಟಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಅವರು. ನೋಡಿ, ಇದು ನೋಡಿರಿ ಟಮಾಟಿ ತರು ನೋಡಿ ಬೆಳೆದಿದೆ. ನಾಟಿ ಮಾಡೋದಕ್ಕೆ ಪೂರಾ ರೆಡಿ ಆಗ್ತಾ ಇದೆ, ಬಂದಿದೆ. ಇನ್ನು ಇನ್ನಷ್ಟು ಕೆಲವೊಂದು ದಿನಗಳಲ್ಲಿ ಸೆಲ್ಲಿಂಗ್ ಸ್ಟಾರ್ಟ್ ಆಗುತ್ತೆ ಇದು. ಇದು ನೋಡಿರಿ ಕೋಬೀಜ್ ತರುನು ಕೂಡ ಇವರಲ್ಲಿ ಸಿಗುತ್ತೆ ಇಲ್ಲಿ. ಒಳ್ಳೆ ತಳಿ ಬರುವಂಥ ಸಸ್ಯಗಳು ಎಲ್ಲ ತರುಗಳು ಇವರಲ್ಲಿವೆ. ನೋಡಿರಿ ಹಸಿ ಮೆಣಸಿನ್ಕಾಯಿ ತರು. ಹಾಂ, ಈಗೇನಪ್ಪ ಇನ್ನು ಕೆಲವೊಂದು ದಿನದಲ್ಲಿ ಇದು ಸ್ಟಾರ್ಟ್ ಆಗುತ್ತೆ, ಇದು ಸೆಲ್ಲಿಂಗ್ ಸ್ಟಾರ್ಟ್ ಆಗುತ್ತೆ ನೋಡಿ. ಎಲ್ಲ ನನ್ನ ರೈತ ಸ್ನೇಹಿತರು ಹಾಂ ಇವರಲ್ಲಿ ಬಂದು ಖರೀದಿ ಮಾಡಿ ತಾವು ಕೂಡ ಲಾಭ ಪಡಿಬೇಕು ಅನ್ನೋ ಉದ್ದೇಶದಿಂದ ತೋರಿಸ್ತಾ ಇದ್ದೀನಿ. ಇದು ನೋಡಿ ಒಳ್ಳೆ ತಳಿ ಇದೆ. ಕೆಲವೊಂದು ಜನ ಇಲ್ಲಿ ಬಂದಿದ್ದರು, ಅವ್ರ ಜೊತೆ ಮಾತಾಡಿ ಕೇಳಿದೆ, ಹಾಂ ಸಸ್ಯಗಳ ರಿಸಲ್ಟ್ ಹೆಂಗಿದೆಪ್ಪ ನಾ ಅಂತ. ಅವ್ರು ಹೇಳಿದ್ರು ತುಂಬ ಚೆನ್ನಾಗಿದೆ ಸರ್, ಒಳ್ಳೆ ರೀತಿ ನಮಗೆ ಲಾಭ ಸಿಗ್ತಾಯಿದೆ ಅಂತ ಎಲ್ಲ ರೈತರು ಕೂಡ, ಕೆಲವೊಂದು ರೈತರು ಹೇಳ್ತಾ ಇದ್ದಾರೆ. ಇಲ್ಲಿಂದ ಓದಿದ ಸಸ್ಯಗಳು ನಮಗೆ ಲಾಭ ಕೊಟ್ಟಿದಾವೆ ಅಂತ ಹೇಳ್ತಾ ಇದ್ದಾರೆ ರೀ. ನೀವು ಇದರಿಂದ ಲಾಭ ಪಡೀರಿ ಅನ್ನೋ ಉದ್ದೇಶದಿಂದ ನಾನು ವಿಡಿಯೋ ಮಾಡಿದ್ದೀನಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಸ್ನೇಹಿತರಿಗೆ ತೋರಿಸ್ತಾ ಇದ್ದೀನಿ. ಇದು ನೋಡ್ರಿ ಇವಾಗ ಕೋಬೀಜ್ ತರು ಇದೆ, ಸ್ಟಾರ್ಟ್ ಆಗಿದ್ರದ ಬೆಳೆಸಿದಾರೆ ಅವರೇ. ತೋರಿಸ್ತಾ ಇದ್ದೀನಿ ನೋಡ್ರಿ ನಿಮಗೆ. ಇನ್ನೊಂದು ಕೆಲವೊಂದು ದಿನದಲ್ಲಿ ಇದು ಮಾರೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅವ್ರೆ. ಇದು ನೋಡ್ರಿ ಹಸಿ ಮೆಣಸಿನ್ಕಾಯಿ ತರು ಇದೆ, ಮೆಣಸಿನ್ಕಾಯಿ ತರು ಇದು ಉತ್ತಮ ತಳಿ ತರು ಐತ್ರಿ. ಕೆಲವೊಂದು ರೈತರಿಗೂ ಇಲ್ಲಿ ಇವಾಗ ಖರೀದಿ ಮಾಡೋಕೆ ಬಂದಿದ್ದರು, ಅವ್ರ ಜೊತೆ ನಾನು ಮಾತಾಡಿ ಕೇಳಿದೆ, ಎಲ್ಲ ತಳಿ ಚಲೋ ಐತ್ರಿ ಅಂತ ಹೇಳಿದಾಗ ನಾನು ಮಾಡಿದೆ. ಇಲ್ಲಿ ನರ್ಸರಿಯಲ್ಲಿ ಸಿಗುವಂಥ ಎಲ್ಲ ತರುಗಳನ್ನು ನಿಮಗೆ ತೋರಿಸಿದ್ದೀನಿ ನಾನು. ಉತ್ತಮ ತಳಿ ಬರುವಂಥ ತಳಿಗಳು, ಬೀಜಗಳು ಎಲ್ಲ ತೋರಿಸಿದ್ದೀನಿ. ತಾವು ಇಲ್ಲಿಂದ ಬಂದು ಖರೀದಿ ಮಾಡಿ ತಾವು ಕೂಡ ಉತ್ತಮ ಲಾಭ ಪಡೀಲಿ ಅನ್ನೋ ಉದ್ದೇಶಕ್ಕೋಸ್ಕರ ನನ್ನ ರೈತ ಬಾಂಧವರಿಗೆ ಈ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಇದರಿಂದ ತಾವು ಲ ತಾವು ಕೂಡ ಲಾಭ ಪಡೀರಿ, ಮತ್ತೊಬ್ಬರಿಗೂ ಕೂಡ ಹೇಳಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇವರ ಅಡ್ರೆಸ್ ಕೂಡ ಮುಂದ್ಗಡೆ ನಾನು ಸ್ಕ್ರೀನ್ ಮೇಲೆ ಹಾಕಿದ್ದೇನೆ, ಅವ್ರ ಬೋರ್ಡ್ ಕೂಡ ಹಾಕಿದ್ದೇನೆ. ಅವರನ್ನು ಕಾಂಟ್ಯಾಕ್ಟ್ ಮಾಡಿ ತಾವು ಅವರನ್ನು ಮಾತಾಡ್ಬೋದು.
ನಾ ಮಾಡಿದ್ದ ವಿಡಿಯೋ ತಮಗೆಲ್ಲರಿಗೂ ಚೆನ್ನಾಗಿ ಅನಿಸಿದರೆ, ಒಳ್ಳೇದು ಅನಿಸಿದರೆ ಎಲ್ಲರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ನನ್ನನ್ನು ಫಾಲೋ ಮಾಡಿ. ಇಂಥ ಹೊಸ ಹೊಸ ವಿಡಿಯೋಗಳನ್ನು ತಮ್ಮವರೆಗೂ ತಲುಪಿಸುವುದಕ್ಕೆ ಲೈಕ್ ಡನ್ ಮಾಡಿ. ಅಲ್ಲಿವರೆಗೆ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.